ಹಲೋ ವೀಕ್ಷಕರೇ, welcome back to my YouTube channel. ಸ್ನೇಹಿತ್ಗೆ Namrata ಕಡೆಯಿಂದ ಒಂದು ಗಿಫ್ಟ್ ಸಿಕ್ಕಿದೆ. ಆ ಗಿಫ್ಟ್ ಏನು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂಥ ವಿಡಿಯೋ ಅಪ್ಡೇಟ್ಸ್ ನಿಮಗೆ ಬರ್ತಾ ಇರುತ್ತೆ. ಸ್ನೇಹಿತ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಲಾಸ್ಟ್ ವೀಕ್. ಸೊ ಅದರಿಂದ ಬೇಸರ ಮಾಡ್ಕೊಂಡಂಥ Namratha gowda ಅವರು ಅವರ ಒಂದು ಬೆಲೆ ಏನು ಅಂತ ಹೇಳಿ ಗೊತ್ತಾಗ್ತಾ ಇದೆ ಈಗ ಅಂತ ಹೇಳಿ ಕಣ್ಣೀರಿಟ್ಟಿದ್ದಾರೆ. ಇನ್ನು ಸ್ನೇಹಿತ್ ಅವರು ಮನೆಯಿಂದ ಹೊರಗಡೆ ಬರಬೇಕಾದ್ರೆ ಅವರ ನೆನಪಿಗೋಸ್ಕರ Namratha gowda ಅವರಿಗೆ ಒಂದು ಶಾರ್ಟ್ಸನ್ನು ಕೊಡ್ತಾರೆ, ಹಾಗೆ ಒಂದು ಫೋಟೋವನ್ನು ಕೂಡ ಕೊಟ್ಟು ಬಂದಿರ್ತಾರೆ. ಇದಾದ ನಂತರ ಮೈಕಲ್ ಹಾಗೂ ವಿನಯ್ ಅವರು ಸ್ನೇಹಿತ್ನ ಬ್ಯಾಗ್ ಪ್ಯಾಕ್ ಮಾಡಬೇಕಾದ್ರೆ Namratha gowda ಅವರು ನಾನೇನು ಕೊಡಲಿ ಅಂತ ಯೋಚನೆ ಮಾಡಬೇಕಾದ್ರೆ ಅವ್ರಿಗೆ ಅವರ ಒಂದು ಬಳೆ ನೆನಪಾಗುತ್ತೆ. ಅವರ ಬಳೆ ಹಾಗೆ ಫೋಟೋವನ್ನು ಅವರ ಒಂದು ನೆನಪಿಗೋಸ್ಕರ ಸ್ನೇಹಿತ ಬ್ಯಾಗಲ್ಲಿ ಇಟ್ಟಿರ್ತಾರೆ. ಈಗ ಸ್ನೇಹಿತ್ಗೆ ಆ ಒಂದು ಬ್ಯಾಗ್ ತಲುಪಿದೆ. ಆ ಬ್ಯಾಗಲ್ಲಿ ಆ ಒಂದು ಗಿಫ್ಟ್ ನೋಡಿ ಸ್ನೇಹಿತ್ ತುಂಬ ಖುಷಿಯಾಗಿ ಅವರ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟನ್ನು ಹಾಕಿದ್ದಾರೆ. ಇನ್ನು Namratha gowda ಅವರು ಸ್ನೇಹಿತ್ ಹೋದ ನಂತರ ಅವರ ಬೆಲೆ ಏನು ಅಂತ ಗೊತ್ತಾಗಿದೆ ಅಂತ ಕಣ್ಣೀರಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ Namratha gowda ಹಾಗೆ ಸ್ನೇಹಿತ್ ಇಬ್ಬರು ಜೋಡಿ ಅಂತ ಹೇಳಿ ಫೇಮಸ್ ಆಗಿದ್ದಾರೆ. ಈಗ ಸ್ನೇಹಿತರು ಹೊರಗಡೆ ಬಂದಿರುವಂಥ ಕಾರಣದಿಂದಾಗಿ Namratha gowda ಅವರು ಸ್ನೇಹಿತನ ತುಂಬ ಮಿಸ್ ಮಾಡ್ಕೊತಾ ಇದ್ದಾರೆ ಅಂತ ಹೇಳಿ ನಮಗೆಲ್ರಿಗೂ ಕಾಣಿಸ್ತಾ ಇದೆ. ಇನ್ನು Namratha gowda ಅವರು ಸ್ನೇಹಿತನ ನೆನಪಲ್ಲಿ ಹತ್ತಿದ ಒಂದು ಸೀಸನ್ನ ನೋಡಿ ನಮ್ಮೆಲ್ರಿಗೂ ಅವರು ಎಷ್ಟು ಸ್ನೇಹಿತನ ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ ಕಾಣಿಸ್ತಾ ಇದೆ. ಇನ್ನು ನಮ್ರತಾ ಅವರು ಸ್ನೇಹಿತನ ಎಷ್ಟು ಮಿಸ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇದೆ. ಮತ್ತಷ್ಟು ವಿಡಿಯೋ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.